ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ದಿನನಿತ್ಯದ ವಸ್ತುಗಳ ಬೆಲೆಯಲ್ಲಿ ಗಣನೀಯವಾಗಿ ಏರಿಕೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಇದೀಗ ಅಡುಗೆ ಎಣ್ಣೆ ಬೆಲೆಯೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಏರಿಕೆಯಾಗಿದ್ದು, ಜನಸಾಮಾನ್ಯರು ಅಡುಗೆ ಎಣ್ಣೆ ಖರೀದಿ ಮಾಡುವ ಮುನ್ನ 10 ಬಾರಿ ಯೋಚನೆ ಮಾಡುವ ಕಾಲ ಇದೀಗ ನಮ್ಮ ರಾಜ್ಯಕ್ಕೆ ಎದುರಾಗಿದೆ. ಇದೇ ರೀತಿ ಮುಂದುವರೆದರೆ ನಾವು ಕಷ್ಟಪಟ್ಟು ದುಡಿದ ಹಣವೆಲ್ಲವೂ ಕೂಡ ಅಡುಗೆ ಎಣ್ಣೆಗೆ ಸಾಲುವುದಿಲ್ಲ. ಹೌದು ಸ್ನೇಹಿತರೆ, ನಾವು ಊಟ ಮಾಡುವ ಯಾವುದೇ ಒಂದು ಅಡುಗೆ ಕೂಡ ಎಣ್ಣೆ ಇಲ್ಲದೆ ಆಗುವುದಿಲ್ಲ. ಪ್ರತಿಯೊಂದು ಅಡುಗೆಗೂ ಕೂಡ ಎಣ್ಣೆಯ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ. ಇದರ ಬೆಲೆ ಗಗನ ಮುಟ್ಟುತ್ತಿರುವಾಗ ಜನಸಾಮಾನ್ಯರ ತಲೆಕೆಡುವ ಪರಿಸ್ಥಿತಿ ಇದೀಗ ರಾಜ್ಯಕ್ಕೆ ಎದುರಾಗಿದೆ. ಇಂತಹ ಸಂದರ್ಭಗಳಲ್ಲಿ ಜನಸಾಮಾನ್ಯರ ತಲೆಯ ಮೇಲಿನ ಭಾರವನ್ನು ಕಡಿಮೆ ಮಾಡಲು ಅಡುಗೆ ಎಣ್ಣೆಯ ಬೆಲೆ ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಿ ದೇಶದ ಜನತೆಗೆ ಬಂಪರ್ ಗುಡ್ ನ್ಯೂಸ್ ನೀಡಿದೆ. ಬನ್ನಿ, ಪ್ರತಿ ಲೀಟರ್ ಅಡುಗೆ ಎಣ್ಣೆ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಿದೆ ಮತ್ತು ಯಾವಾಗಿನಿಂದ ಈ ಬೆಲೆ ನಿಗದಿಯಾಗಲಿದೆ ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ಸ್ನೇಹಿತರೆ, ಅಡುಗೆ ಎಣ್ಣೆ ಗ್ರಾಹಕರಿಗೆ ಸಮಾಧಾನಕರ ಸುದ್ದಿಯೊಂದು ಇದೀಗ ಬಂದಿದೆ. ಎಣ್ಣೆ ಬೀಜ ಬೆಳೆಗಳ ಬಿತ್ತನೆ ಕಡಿಮೆಯಾಗಿದೆ ಎಂಬ ವರದಿಗಳ ಮಧ್ಯೆ ಖಾದ್ಯ ತೈಲದ ಬೆಲೆಗಳು ಕುಸಿದಿವೆ. ವರದಿಯ ಪ್ರಕಾರ ಮಲೇಷ್ಯಾ ವಿನಿಮಯ ಕೇಂದ್ರದ ಕುಸಿತದಿಂದಾಗಿ ಹೆಚ್ಚಿನ ದೇಶೀಯ ಎಣ್ಣೆ ಬೀಜಗಳ ಬೆಲೆಗಳು ದೇಶದ ಎಣ್ಣೆ ಬೀಜ ಮಾರುಕಟ್ಟೆಯಲ್ಲಿ ಕುಸಿದಿವೆ. ಪ್ರತಿ ತಿಂಗಳು ಮಾರುಕಟ್ಟೆಗೆ ಹೊಸ ಸಾಸಿವೆ ಬೆಳೆ ಬರುವ ಸಾಧ್ಯತೆ ಇರುವುದರಿಂದ ಸಾಸಿವೆ ಎಣ್ಣೆ ಮತ್ತು ಎಣ್ಣೆಕಾಳುಗಳ ಬೆಲೆ ಕುಸಿದಿದೆ ಎಂದು ಮಾರುಕಟ್ಟೆಯ ಮೂಲಗಳು ತಿಳಿಸಿವೆ. ಇತ್ತೀಚಿನ ದಿನಗಳಲ್ಲಿ ಕಡಲೆಕಾಯಿ ಮತ್ತು ಹತ್ತಿ ಬೀಜದ ಕೇಕ್ ಬೆಲೆಯಲ್ಲಿ ಸುಧಾರಣೆ ಕಂಡುಬಂದಿದೆ. ಎಲ್ಲ ರಾಜ್ಯಗಳಲ್ಲಿ ಈ ಎಣ್ಣೆ ಕಾಳುಗಳ ಬೆಲೆಗಳು ಕ್ವಿಂಟಾಲ್ಗೆ 15ರಿಂದ 20 ರೂಪಾಯಿಗಳಷ್ಟು ಸುಧಾರಿಸಿದ್ದು, ಇದರಿಂದಾಗಿ ಈ ಎಣ್ಣೆ ಕಾಳುಗಳ ಖಾದ್ಯ ಎಣ್ಣೆಯ ಬೆಲೆಗಳು ಕುಸಿದಿವೆ. ಇದು ನೆಲಗಡಲೆ ಎಣ್ಣೆ ಮತ್ತು ಹತ್ತಿ ಬೀಜದ ಎಣ್ಣೆಯ ಕುಸಿತಕ್ಕೆ ಪ್ರಮುಖ ಕಾರಣವಾಗಿದೆ. ಸೋಯಾಬೀನ್ ಡಿಗಮ್ ಎಣ್ಣೆಯ ಆಮದು ವೆಚ್ಚ ಪ್ರತಿ ಕೆಜಿಗೆ 102 ರೂಪಾಯಿ. ಆದರೆ ಹಣದ ಕೊರತೆಯಿಂದಾಗಿ ಆಮದುದಾರರು ಈ ಎಣ್ಣೆಯನ್ನು ಬಂದರುಗಳಲ್ಲಿ ಕೆಜಿಗೆ ಸುಮಾರು 97 ರೂಪಾಯಿಗಳಿಗೆ ಮಾರಾಟ ಮಾಡ್ತಿದ್ದಾರೆ. ಈ ಕಡಿಮೆ ಬೆಲೆಗೆ ಮಾರಾಟ ಮಾಡುವುದರಿಂದ ಸೋಯಾಬೀನ್ ಎಣ್ಣೆಯ ಬೆಲೆಗಳು ಕುಸಿಯುತ್ತಿವೆ. ಮಲೇಷ್ಯಾ ವಿನಿಮಯ ದರ ಕುಸಿತದ ಜೊತೆಗೆ ಹೆಚ್ಚಿನ ಬೆಲೆಗೆ ಖರೀದಿದಾರರ ಕೊರತೆಯಿಂದಾಗಿ ಸಿಪಿಒ ಮತ್ತು ಪಾಮೋಲಿನ್ ಎಣ್ಣೆಗಳ ಬೆಲೆಗಳು ಸಹ ಕುಸಿದವು. ಈ ತೈಲಗಳ ಬೆಲೆಗಳು ಮಾತ್ರ ಹೆಚ್ಚೆಂದು ಉಲ್ಲೇಖಿಸಲಾಗುತ್ತಿದೆ. ವಾಸ್ತವದಲ್ಲಿ ಖರೀದಿದಾರರ ಕೊರತೆ ತುಂಬಾ ಇದೆ. ಎಣ್ಣೆ ಬೀಜಗಳ ಬೆಲೆಗಳು ಹೀಗಿವೆ. ಪ್ರತಿ ಕ್ವಿಂಟಾಲ್ ಸಾಸಿವೆ ಎಣ್ಣೆ ಕಾಳುಗಳು 6,550ರಿಂದ 6,600 ರೂಪಾಯಿ. ಕಡಲೆಕಾಯಿ 5,850ರಿಂದ 6,175. ನೆಲಗಡಲೆ ಎಣ್ಣೆ ಗಿರವಿ ವಿತರಣೆ 13,850. ಸಂಸ್ಕರಿಸಿದ ಕಡಲೆಕಾಯಿ ಎಣ್ಣೆ 2,105ರಿಂದ 2,405. ಸಾಸಿವೆ ಎಣ್ಣೆ ದಾದ್ರಿ 13,550. ಸಾಸಿವೆ ಫಕ್ಕಿ ಘನಿ 2,300ರಿಂದ 2,400 ರೂಪಾಯಿ. ಸಾಸಿವೆ ಕಚ್ಚಾ ಎಣ್ಣೆ 2,300ರಿಂದ 2,425. ಎಳ್ಳೆಣ್ಣೆ ಗಿರವಿ ವಿತರಣೆ 18,900ರಿಂದ 21,000. ಸೋಯಾಬೀನ್ ಎಣ್ಣೆ ಗಿರವಿ ವಿತರಣೆ 13,500. ಸೋಯಾಬೀನ್ ಗಿರಣಿ ವಿತರಣೆ 13,300. ಸೋಯಾಬೀನ್ ಎಣ್ಣೆ ದೇಗಂ ಕಾಂಡ್ಲಾ 9,650. ಸಿಪಿಒ ಮಾಜಿ ಕಾಂಡ್ಲಾ 12,950. ಬಿನೌಲಾ ಮಿಲ್ ಡೆಲಿವರಿ 12,100. ಪಾಮೋಲಿನ್ ಆರ್ಬಿಡಿ ದೆಹಲಿ 14,200. ಪಾಮೋಲಿನ್ ಮಾಜಿ ಕಾಂಡ್ಲಾ 13,300. ಸೋಯಾಬೀನ್ ಧಾನ್ಯ 4,400ರಿಂದ 4,450. ಸೋಯಾಬೀನ್ ಲೂಸ್ 4,100ರಿಂದ 4,200. ಸಾಸಿವೆ ಕಾಳುಗಳ ಬೆಲೆಗಳು ಕ್ವಿಂಟಾಲ್ಗೆ 125 ರೂಪಾಯಿ ಕುಸಿತ ಕಂಡಿದೆ. ಕ್ವಿಂಟಾಲ್ಗೆ 6,575 ರೂಪಾಯಿನಿಂದ 6,525 ರೂಪಾಯಿಗೆ ಇಳಿದಿದೆ. ಸಾಸಿವೆ ಎಣ್ಣೆಯ ಬೆಲೆ ಕ್ವಿಂಟಾಲ್ಗೆ 250 ರೂಪಾಯಿ ಇಳಿಕೆಯಾಗಿದ್ದು, ಕ್ವಿಂಟಾಲ್ಗೆ 13,600 ರೂಪಾಯಿಗೆ ಸ್ಥಿರವಾಗಿದೆ. ಸೋಯಾಬೀನ್ ಬೀಜಗಳು ಮತ್ತು ಸೋಯಾಬೀನ್ ಲೂಸ್ ಆಯಿಲ್ ಸಹ ಪ್ರತಿ ಕ್ವಿಂಟಾಲ್ಗೆ 25 ರೂಪಾಯಿನಷ್ಟು ಕುಸಿತ ದಾಖಲಿಸಿದೆ. ಕ್ರಮವಾಗಿ 4,300ರಿಂದ 4,350 ಮತ್ತು 4,000ದಿಂದ 4,100 ರೂಪಾಯಿಗೆ ಮುಕ್ತಾಯವಾಯಿತು. ಕಡಲೆ ಎಣ್ಣೆ ಬೆಲೆಯು ಇಳಿಕೆ ಕಂಡಿದ್ದು, ಗುಜರಾತ್ನಲ್ಲಿ ಶೇಂಗಾ ಎಣ್ಣೆ ಬೆಲೆ ಕ್ವಿಂಟಾಲ್ಗೆ 400 ರೂಪಾಯಿ ಕಡಿಮೆಯಾಗಿ 14,000 ರೂಪಾಯಿಗೆ ಇಳಿದಿದೆ. ಕಚ್ಚಾ ತಾಳೆ ಎಣ್ಣೆ ಬೆಲೆ ಕ್ವಿಂಟಾಲ್ಗೆ 350 ರೂಪಾಯಿ ಕಡಿಮೆಯಾಗಿ 12,900 ರೂಪಾಯಿಗೆ ಇಳಿದಿದೆ. ಆದರೆ ದೆಹಲಿಯಲ್ಲಿ ಪಾಮೋಲಿನ್ ತೈಲವು 450 ರೂಪಾಯಿನಷ್ಟು ಇಳಿಕೆಯಾಗಿ ಕ್ವಿಂಟಾಲ್ಗೆ 14,000 ರೂಪಾಯಿಗೆ ಮಾರಾಟವಾಗಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ.
ಒಂದಕ್ಕಿಂತ ಹೆಚ್ಚಿನ ಬ್ಯಾಂಕುಗಳಲ್ಲಿ ಅಕೌಂಟ್ ಇರುವ ದೇಶದ ಎಲ್ಲ ಜನತೆಗೆ ಇದೀಗ RBI ದಿಢೀರನೆ ಹೊಸ ನಿಯಮ, ಹೊಸ ರೂಲ್ಸ್ಗಳನ್ನು ಜಾರಿಗೆ ಮಾಡುವ ಮೂಲಕ ಅಕೌಂಟ್ ಇದ್ದವರಿಗೆ ಬಿಗ್ ಶಾಕ್ ನ್ಯೂಸ್ ನೀಡಿದೆ. ಇತ್ತೀಚಿನ ದಿನಗಳಲ್ಲಿ ಅದೆಷ್ಟೋ ಜನರು ತಮ್ಮ ಸ್ವಂತ ಕೆಲಸಕ್ಕಾಗಿ ಒಂದಕ್ಕಿಂತ ಹೆಚ್ಚಿನ, ಅಂದರೆ ಎರಡು ಅಥವಾ ಮೂರು ಬ್ಯಾಂಕಿನಲ್ಲಿ ಅಕೌಂಟ್ಗಳನ್ನು ಹೊಂದಿರುತ್ತಾರೆ. ಆದರೆ ಆ ಜನಗಳಿಗೆ ಅಕೌಂಟ್ಗಳನ್ನು ಬಳಕೆ ಮಾಡದೆ ಒಂದೇ ಅಕೌಂಟ್ ಕೂಡ ಬಳಕೆ ಮಾಡುತ್ತಿರುತ್ತಾರೆ. ಪಿಎಂ ಕಿಸಾನ್ ಯೋಜನೆ ಸೇರಿದಂತೆ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿ ಎರಡು ಅಥವಾ ಮೂರು ಬ್ಯಾಂಕುಗಳಲ್ಲಿ ಅಕೌಂಟ್ ಇರುವವರಿಗೆ ಇದೀಗ ಮತ್ತೊಮ್ಮೆ RBI big shock ನೀಡಿದೆ. ಒಂದಕ್ಕಿಂತ ಹೆಚ್ಚು ಬ್ಯಾಂಕಿನಲ್ಲಿ ಅಕೌಂಟ್ ಇರುವ ದೇಶದ ಜನರು ಜಾಗರೂಕರಾಗಿ ಇರಬೇಕು. ಉತ್ತಮ ಹಣಕಾಸು ನಿರ್ವಹಣೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಗ್ರಾಹಕರು ಅನಗತ್ಯ ದಂಡ ಮತ್ತು ಸಮಸ್ಯೆಗಳನ್ನು ತಪ್ಪಿಸಲು ಸಹಾಯ ಕೂಡ ಮಾಡಲು ಇದೀಗ RBIನಿಂದ ಕೆಲವು ನಿಯಮಗಳನ್ನು ಜಾರಿಗೆ ಮಾಡಲಾಗಿದೆ. ಬಹು ಉದ್ದೇಶಗಳಿಗಾಗಿ ಬ್ಯಾಂಕ್ ಅಕೌಂಟ್ಗಳನ್ನು ನಿರ್ವಹಿಸುವುದು, ಸಾಲ ಪಾವತಿ ಖಾತೆಗಳು ಮತ್ತು ಮಾಸಿಕ ಸಂಬಳ ಪಡೆಯಲು ಕೂಡ ಸಂಬಳ ಖಾತೆಗಳು, ವೈಯಕ್ತಿಕ ಬಳಕೆಗಾಗಿ ಉಳಿತಾಯ ಖಾತೆ, ಸರ್ಕಾರಿ ಯೋಜನೆಗಳು ಅಥವಾ ಸಬ್ಸಿಡಿಗಳಂತಹ ಸೌಲಭ್ಯಗಳಿಗಾಗಿ ಲಿಂಕ್ ಮಾಡಲಾದ ಖಾತೆಗಳು, ಬಳಕೆಯಲ್ಲಿ ಇಲ್ಲದ ಅನಗತ್ಯ ಖಾತೆಗಳು ಹಣಕಾಸಿನ ಸಮಸ್ಯೆಗಳಿಗೆ ಕಾರಣ ಆಗಬಹುದು. ಈ ಒಂದು ಹೆಚ್ಚುವರಿ ವೆಚ್ಚಗಳು ಮತ್ತು ಸಂಭಾವ್ಯ ನಷ್ಟಗಳನ್ನು ತಪ್ಪಿಸಲು ಅಂತಹ ಖಾತೆಗಳನ್ನು ಪರಿಶೀಲಿಸುವ ಮತ್ತು ಮುಚ್ಚುವ ಮಹತ್ವವನ್ನು ಇದೀಗ RBI ಹೊಸ ಮಾರ್ಗಸೂಚಿಗಳು ಕೂಡ ಒತ್ತಿ ಹೇಳುತ್ತಿವೆ. ಪ್ರಮುಖ ನಿಯಮಗಳು ಮತ್ತು ಮಾರ್ಗಸೂಚಿಗಳ ಪ್ರಕಾರ ದೀರ್ಘಕಾಲದವರೆಗೆ ಬಳಸದೇ ಇದ್ದಲ್ಲಿ ಬ್ಯಾಂಕ್ ಖಾತೆಯನ್ನ ನಿಷ್ಕ್ರಿಯವೆಂದು ಪರಿಗಣಿಸಲಾಗುತ್ತೆ. ಈ ಒಂದು ನಿಷ್ಕ್ರಿಯ ಖಾತೆಗಳನ್ನ ನಿರ್ವಹಿಸುವುದಕ್ಕೆ ಬ್ಯಾಂಕ್ಗಳು ದಂಡ ಕೂಡ ವಿಧಿಸುತ್ತವೆ ಸ್ನೇಹಿತರೆ. ಇದು ನಿಮ್ಮ ಆರ್ಥಿಕ ಹೊರೆಯನ್ನು ಕೂಡ ಹೆಚ್ಚಿಸುತ್ತವೆ. ಇನ್ನು ಹೆಚ್ಚಿನ ಖಾತೆಗಳಿಗೆ ಕನಿಷ್ಠ ಬ್ಯಾಲೆನ್ಸ್ ಕಾಯ್ದುಕೊಳ್ಳುವ ಅಗತ್ಯವಿದೆ. ಈ ಒಂದು ಅವಶ್ಯಕತೆಯನ್ನ ಪೂರೈಸಲು ವಿಫಲವಾದರೆ ನೀವು ದಂಡ ವಿಧಿಸಲಾಗುತ್ತದೆ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಮೇಲೆ ಮತ್ತಷ್ಟು ನೇರ ಪರಿಣಾಮ ಬೀರುತ್ತೆ. ನೀವು ಹಲವಾರು ಬಳಕೆಯಾದ ಅಕೌಂಟ್ಗಳನ್ನ ಹೊಂದಿದ್ದರೆ ಸಂಯೋಜಿತ ದಂಡಗಳು ಮತ್ತು ನಿಮ್ಮ ಆರ್ಥಿಕ ಸ್ಥಿರತೆಯ ಮೇಲೆ ಗಮನಾರ್ಹವಾಗಿ ನೇರ ಪರಿಣಾಮ ಬೀರುತ್ತೆ. ಇನ್ನು ಸಾಲ ಪಾವತಿ ಅಥವಾ EMI ಕಡಿತ, ಅನ್ನಭಾಗ್ಯ ಅಥವಾ PM Kisan ಯೋಜನೆಗಳಂತಹ ಸರ್ಕಾರಿ ಸಬ್ಸಿಡಿಗಳ ಕ್ರೆಡಿಟ್ಗೆ ವ್ಯವಹಾರಕ್ಕೆ ಸಂಬಂಧಿಸಿದ ವ್ಯವಹಾರಗಳನ್ನು ಪ್ರತಿ ಖಾತೆಗೆ ಬ್ಯಾಂಕ್ಗಳು ವರ್ಷಕ್ಕೆ ನಿರ್ವಹಣಾ ಶುಲ್ಕ ಮತ್ತು ಸೇವಾ ಶುಲ್ಕಗಳನ್ನು ವಿಧಿಸುತ್ತವೆ. ನೀವು ಬಹು ಖಾತೆಗಳನ್ನು ಹೊಂದಿದ್ದರೆ ಆ ಶುಲ್ಕಗಳು ಕೂಡ ಸೇರುತ್ತವೆ, ಅನಗತ್ಯ ವೆಚ್ಚಗಳನ್ನು ಸೃಷ್ಟಿಸುತ್ತವೆ. ಕ್ರೆಡಿಟ್ ಸ್ಕೋರ್ ಮೇಲೆ ನೇರ ಪರಿಣಾಮ. ಈ ಒಂದು ಬಂದ್ ಅಥವಾ ಬಂದ್ ಆಗದೇ ಇರುವಂತಹ ಖಾತೆಗಳು ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ನಕಾರಾತ್ಮಕ ಪರಿಣಾಮ ಕೂಡ ಬೀರಬಹುದು. ಕಳಪೆ ಕ್ರೆಡಿಟ್ ಸ್ಕೋರ್ ನಿಮ್ಮ ಮುಂದೆ ಸಾಲಗಳು ಅಥವಾ ಕ್ರೆಡಿಟ್ ಅನುಮೋದನೆಗಳನ್ನ ಪಡೆಯುವುದು ಸವಾಲಿನ ಸಂಗಾತಿ ಆಗಬಹುದು. ಇದರ ಜೊತೆಗೆ ಬಳಕೆಯಾಗದ ಬ್ಯಾಂಕ್ ಖಾತೆಯನ್ನು ಮುಚ್ಚುವ ವಿಧಾನ ನೋಡುವುದಾದರೆ, ನೀವು ಬ್ಯಾಂಕ್ ಶಾಖೆಗೆ ಭೇಟಿ ನೀಡುವ ಮೂಲಕ ನಿಮ್ಮ ಖಾತೆಯನ್ನ ತೆರೆದ ಅಥವಾ ನಿರ್ವಹಿಸಿದ ಶಾಖೆಗೆ ಹೋಗಿ ಮುಕ್ತಾಯ ಫಾರಂ ಅನ್ನ ಭರ್ತಿ ಮಾಡಿ ಖಾತೆ ಮುಚ್ಚುವ ಫಾರಂ ಅನ್ನು ವಿನಂತಿಸಿ ಅಥವಾ ಅದನ್ನು ನಿಖರವಾಗಿ ಭರ್ತಿ ಮಾಡಿ. ಇನ್ನು ಅಗತ್ಯ ದಾಖಲೆಗಳು ನೋಡುವುದಾದರೆ ಗುರುತಿನ ದಾಖಲೆಗಳು, ಖಾತೆ ಚೆಕ್ಬುಕ್ ಮತ್ತು ಯಾವುದೇ ಲಿಂಕ್ ಮಾಡಲಾದ ಡೆಬಿಟ್ ಕಾರ್ಡ್ಗಳನ್ನು ಒದಗಿಸಿ. ಇನ್ನು ನಷ್ಟ ಬಾಕಿಗಳು, ಮುಕ್ತಾಯ ಪ್ರಕ್ರಿಯೆಯನ್ನ ಪ್ರಾರಂಭಿಸುವ ಮೊದಲು ಯಾವುದೇ ಬಾಕಿ ಅಥವಾ ಬಾಕಿಗಳನ್ನು ಪಾವತಿಸಿ ಉಳಿದ ಹಣವನ್ನು ವರ್ಗಾಯಿಸಿ. ನೀವು ಮುಚ್ಚುತ್ತಿರುವ ಖಾತೆಯಿಂದ ಉಳಿದಿರುವ ಯಾವುದೇ ಹಣವನ್ನು ನಿಮ್ಮ ಸಕ್ರಿಯ ಖಾತೆಗಳಲ್ಲಿ ಒಂದಕ್ಕೆ ವರ್ಗಾಯಿಸಿ. ದೃಢೀಕರಣವನ್ನು ಸ್ವೀಕರಿಸಿ. ನೀವು ಭವಿಷ್ಯದಲ್ಲಿ ಸಮಸ್ಯೆಗಳನ್ನು ತಪ್ಪಿಸಲು ಬ್ಯಾಂಕಿನಿಂದ ಖಾತೆ ಮುಚ್ಚುವಿಕೆಯ ಅಧಿಕೃತ ದೃಢೀಕರಣವನ್ನು ಪಡೆದುಕೊಳ್ಳಿ. ಈ ಒಂದು ಖಚಿತಪಡಿಸಿಕೊಳ್ಳಿ. ಭಾರತೀಯ ರಿಸರ್ವ್ ಬ್ಯಾಂಕಿನ ಹೊಸ ಮಾರ್ಗಸೂಚಿಗಳು ಗ್ರಾಹಕರಲ್ಲಿ ಉತ್ತಮ ಆರ್ಥಿಕ ಶಿಸ್ತನ್ನ ಉತ್ತೇಜಿಸಲು ಗುರಿಯನ್ನು ಹೊಂದಿದೆ. ನಿಮ್ಮ ಬ್ಯಾಂಕ್ ಖಾತೆಗಳನ್ನು ಪರಿಶೀಲಿಸುವ ಮೂಲಕ, ಅನಗತ್ಯ ಖಾತೆಗಳನ್ನು ಮುಚ್ಚುವ ಮೂಲಕ ಮತ್ತು ಸಕ್ರಿಯ ಖಾತೆಗಳನ್ನು ಜವಾಬ್ದಾರಿಯುತವಾಗಿ ನಿರ್ವಹಿಸುವ ಮೂಲಕ ನೀವು ಹಣವನ್ನು ಉಳಿಸಬಹುದು ಮತ್ತು ಆರ್ಥಿಕ ತಲೆನೋವನ್ನು ಕೂಡ ತಪ್ಪಿಸಬಹುದು ಸ್ನೇಹಿತರೆ.